ನಾಳೆ ನನ್ನ ತಮ್ಮನ ಮಗಳು ಹ್ಯಾಂಗ್ ಮಾಡಿ ತೀರೋದಿರೋದ್ರಿಂದ ನಾಳೆ ಫೈನಲ್ ಕೇಸ್ ಬೆಂಗಳೂರು ಕೋರ್ಟ್ ನಲ್ಲಿ ಹಾಗಾಗಿ ನಾನು ಇನ್ನೊಂದು ದಿನಾಂಕ ನಿಗದಿಪಡಿಸ್ಕೊಡಿ ಅಂತ ಹೇಳಿ ಮನವಿ ಮಾಡಿಕೊಂಡು ಬಂದಿದ್ದೀನಿ ಏನ್ ಹೇಳಿದ್ರು ಅದಕ್ಕೆ ಮನವಿ ಮಾಡಿ ಸ್ವೀಕರಿಸಿದ್ದಾರೆ ಇನ್ನೊಂದು ದಿನಾಂಕವನ್ನು ನಿಗದಿಪಡಿಸಿ ಅಂತ ಹೇಳಿ ನನ್ನ ಅವಧಿಯೊಳಗೆ ಈ ಒಂದು ವಿಷಯ ಚರ್ಚೆಗೆ ಬಂತು ಬಂದಂತ ಸಂದರ್ಭದಲ್ಲಿ ನಾನು ಆಯುಕ್ತರಿಗೆ ಈ ರೀತಿ ಆಗಿರೋದ್ರಿಂದ ಅವರಿಗೆ ಬದಲಿ ಜಾಗವನ್ನು ಕೊಡಬೇಕು ಅಂತ ಹೇಳಿ ಒಂಬತ್ತದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದಂತ ಆ ದಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯವ್ರಿಗೂ ಸಹ ನಾನು ಕೇಳಿದ ಸಂದರ್ಭದಲ್ಲಿ ಅವರು ಇದಕ್ಕೆ ಯಾವುದೇ ತರಹದ ಪ್ರತಿಕ್ರಿಯೆ ಕೊಡಲಿಲ್ಲ ಇದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ಇದು ನಾನು ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರು ಅಷ್ಟಕ್ಕೆ ಆ ಒಂದು ವಿಷಯ ಆಯಿತು ಮುಂದೆ ನನ್ನ ಅವಧಿನೂ ಸಹ ಮುಗಿತು ಮುಂದಿನ ದಿನಗಳಲ್ಲಿ ಏನಾಗಿದೆ ಅನ್ನೋದು ಗೊತ್ತಿಲ್ಲ ಬದಲಿ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿದ್ದು ಅದೇ ಅಭಿವೃದ್ಧಿ ಪಡಿಸಿರುವಂತದ್ದು ಮೂಡಾದವರು ಅಕ್ವೈರ್ ಮಾಡಿಕೊಂಡಿರೋದ್ರಿಂದ ಅದು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದಂತ ಸ್ಥಳದಲ್ಲಿ ಜಾಗವನ್ನು ಕೊಡಬೇಕು ಅಂತ ಹೇಳಿ ಆ ಒಂದು ಸಭೆಯಲ್ಲಿ ತೀರ್ಮಾನ ಒಮ್ಮತದ ತೀರ್ಮಾನವನ್ನು ತೆಗೆದುಕೊಂಡ ನಂತರ ಸಿದ್ದರಾಮಯ್ಯನವರ ಶ್ರೀಮತಿ ಪಾರ್ವತಿಯವರು ಅಂತ ಹೇಳಿ ಗೊತ್ತಾದ ನಂತರ ನಾನು ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ಕೇಳಿದೆ ಅವರು ಅದಕ್ಕೆ ತಿರಸ್ಕಾರ ಮಾಡಿದರು ನನ್ನ ಅವಧಿಯೊಳಗೆ ಯಾವುದೇ ತರವಾದಂಥ ಇಂತಹ ಒಂದು ವ್ಯವಸ್ಥೆಗೆ ನಾನು ಬರೋದಿಲ್ಲ ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ಸಹ ನಾನು ಪ್ರಸ್ತಾಪ ಮಾಡಿದ್ರು ಆಗ ನಾನು ಸಭೆ ಮುಕ್ತಾಯ ಮಾಡಿ ಮುಂದಿನ ದಿನಗಳಲ್ಲಿ ನನ್ನ ಅವಧಿ ಮುಗೀತು ಮುಂದೆ ಏನಾಯ್ತು ಅಂತ ನನಗೊತ್ತಿಲ್ಲ ಗೊತ್ತಿಲ್ಲ ಇಲ್ಲ ನಾನೇ ಹೋಗಿ ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿದೆ ಈ ರೀತಿ ತಮ್ಮ ಶ್ರೀಮತಿಯವರ ಒಂದು ಜಾಗದ ಮೂರ್ ಎಕರೆ ಹದಿನಾರು ಕುಂಟೆ ಜಾಗದ ವಿಷಯ ಬಂದಿದೆ ನಾವು ಈ ರೀತಿ ತೀರ್ಮಾನ ತೆಗೆದುಕೊಂಡಿದ್ದೀವಿ ನೀವು ಏನಾದರೂ ಇಷ್ಟಪಟ್ಟಂತ ಸಂದರ್ಭದಲ್ಲಿ ನನಗೆ ತಿಳಿಸಿ ಅಂತ ಹೇಳಿದೆ ಅವರು ಯಾವುದೇ ಕಾರಣಕ್ಕೂ ನನಗೆ ಬೇಡ ಅನ್ನ ಒಂದು ವಿಷಯವನ್ನ ನನ್ನ ಮುಂದೆ ಹೇಳಿದ್ರು ನೋ ಅಷ್ಟಕ್ಕೆ ನಿلس ನಾನು ಪತ್ರ ಬರೆದಿದ್ದೆ ಆ ಪತ್ರ ಬರೆದಿಲ್ಲ ಸಭೆಯಲ್ಲಿ ಇಲ್ಲ ಅದು ನಾನು ನನ್ನ ಒಂದು ಸಭೆಯಲ್ಲಿ ಏನು ಅವರು ಮೂರ್ ಎಕರೆ 16 ಗುಂಟೆ ಅಭಿವೃದ್ಧಿ ಅಭಿವೃದ್ಧಿಪಡಿಸಿ ನಿವೇಶನಗಳ ಹಂಚಿದೆ ಇವ್ರಿಗೆ ಯಾವುದೇ ತರವಾದಂತಹ ನಿವೇಶನಗಳಾಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲದೆ ಇರೋದ್ರಿಂದ ಅದು ಪರಿಶೀಲನೆ ಮಾಡಿ ಸೂಕ್ತವಾದಂತಹ ಸರಿಸಮಾನಂತರ ಬಡಾವಣೆಯಲ್ಲಿ ಕೊಡೋದು ಹೇಳಿ ಆ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದೀವಿ ತೆಗೆದುಕೊಂಡ ನಂತರ ತೆಗೆದುಕೊಂಡ ನಂತರ ನಾನು ಮುಖ್ಯಮಂತ್ರಿ ಹೋಗಿ ಭೇಟಿ ಮಾಡಿದೆ ಅವರು ಇದಕ್ಕೆ ರೆಫ್ಯೂಸ್ ಮಾಡೋರು ತಿರಸ್ಕಾರ ಮಾಡೋದು ನನಗೆ ಯಾವುದು ನಾನು ಮುಖ್ಯಮಂತ್ರಿ ಆಗಿದ್ದಾಗ ನನಗೆ ಇದನ್ನ ಯಾವುದು ನನ್ನ ಗಮನಕ್ಕೆ ತರೋದು ಬೇಡ ನನಗೆ ಬೇಡ ಅನ್ನೋ ಒಂದು ವಿಷಯ ತಂದ್ರು ನಂತರ ಮುಂದಿನ ಸಭೆ ನನಗೆ ನಡೆಸಲಿಕ್ಕೆ ಅವಕಾಶ ಆಗ್ಲಿಲ್ಲ ಆಯಿತು ನನ್ನ ಸಭೆ ನನ್ನ ಅಲ್ಲಿಗೆ ನೀವೇ ಮಾತಾಡ್ತಿದ್ರ ಮುಖ್ಯಮಂತ್ರಿಗಳ ಬಗ್ಗೆ ಹೋಗಿ ಕೇಳಿದಾಗ ಅವ್ರಿಗೆ ಗಮನಕ್ಕೆ ತಂದಾಗ ನನಗೆ ಇದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ನನಗೆ ಬೇಡ ಈ ವಿಷಯ ನಾನು ಪ್ರಸ್ತಾಪ ಮಾಡೋದು ನೀವು ಬೇಡ ಅಂತ ಹೇಳುದು ಅಲ್ಲಿಗೆ ನಾವು ನಿಲ್ಸಿದ್ವಿ ಅಲ್ಲ ಫಿಫ್ಟಿ ಫಿಫ್ಟಿ ಅನ್ನೋದು ನಿಮ್ ಕಾಲದಲ್ಲಿ ಕೊಡ್ಬೇಕು ಅನ್ನೋ ತೀರ್ಮಾನ ಫಿಫ್ಟಿ ಫಿಫ್ಟಿ ಅನ್ನೋದು ಹಿಂದಿನ ಕಾಲದಿಂದಲೂ ಇತ್ತು ಸುಮಾರು ವರ್ಷಗಳಿಂದ ಇತ್ತು ನನ್ನ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ಫಿಫ್ಟಿ ಫಿಫ್ಟಿ ಆಗಲಿ ಹತ್ತಡಿ ಹತ್ತಡಿ ಜಾಗ ನಿವೇಶನವನ್ನ ಕೊಟ್ಟಿಲ್ಲ ನನ್ನ ಕಾಲದಲ್ಲೂ ಸಹ ಸಾಕಷ್ಟು ಮೈಸೂರು ನಗರದಲ್ಲಿ ಬೇಡಿಕೆ ಹೆಚ್ಚಿರೋದರಿಂದ ನಾವು ಹೊಸದಾಗಿ ಬಡಾವಣೆ ಮಾಡಬೇಕು ಇನ್ನೆಲ್ಲೂ ಜಾಗ ಇಲ್ಲದ್ರಿಂದ ಜಾಗ ಇರೋ ಜಾಗದಲ್ಲಿ ರೈತರಿಗೆ ಕರೆಸಿ ಕೇಳಿದೋ ಫಿಫ್ಟಿ ಫಿಫ್ಟಿಗೆ ನೀವು ಬನ್ನಿ ಅಂತೇಳಿ ಅವ್ರು ಯಾರು ಬರಲಿಲ್ಲ ತದನಂತರ ಮತ್ತೆ ಐದು ಲಕ್ಷ ನಿಮಗೆ ಕೊಡ್ತೀವಿ ಎಕರೆಗೆ ಅದು ನೀವು ಲೇಔಟ್ ಅಭಿವೃದ್ಧಿ ಪಡಿಸದ ನಂತರ ಅದನ್ನ ನಾವು ವಶ ಪಡಿಸ್ಕೊಳ್ತೀವಿ ಅನ್ನೋ ಮಾತನ್ನು ಸಹ ಹೇಳಿದ್ರು ರೈತರುಗಳು ಬರಲಿಲ್ಲ ನಾವು ಅಲ್ಲಿ ಕೈಬಿಟ್ಟು ಈಗ ಫಿಫ್ಟಿ ಫಿಫ್ಟಿಗೂ ಅರ್ಜಿ ಹಾಕಿದ್ಮೇಲೆ ಅವ್ರೇನಾದ್ರೂ ಕಚೇರಿಗೆ ಬಂದು ಇಲ್ಲ ಯಾವುದೇ ಕಾರಣಕ್ಕೂ ಇಲ್ಲ ಆಯುಕ್ತರು ಮತ್ತೆ ಕಾರ್ಯದರ್ಶಿಗಳು ಆ ವಿಷಯವನ್ನ ಪ್ರಸ್ತಾಪ ಮಾಡಿ ಅಜೆಂಡಾದಲ್ಲಿ ತಂದಿದ್ರು ಅದು ಚರ್ಚೆ ಮಾಡಿ ನಾವು ಏನ್ ತೀರ್ಮಾನ ತಗೊಳ್ಬೇಕು ಅನ್ನೋದನ್ನ ಅಲ್ಲಿ ಮಾಡಿದೀವಿ ಯಾವುದೇ ತರವಾದಂಥ ಪತ್ರ ವ್ಯವಹಾರ ಆಗಲಿ ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗ್ಲಿ ಮಾಡಿಲ್ಲ ಪಾರ್ವತಿಯವರು ಮಾಡಿಲ್ಲ ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ ಮತ್ತೆ ಸಿದ್ದರಾಮಯ್ಯವರು ಸಹ ನನಗೆ ಮಾಡಿಲ್ಲ ಮತ್ತೆ ಯಾರು ಸಹ ಅದಕ್ಕೆ ಸಂಬಂಧಪಟ್ಟಂತ ಮಲ್ಲಿಕಾರ್ಜುನ ಸ್ವಾಮಿ ಆಗ್ಲಿ ಇನ್ನೊಬ್ಬರಾಗಲಿ ನನ್ನ ಹತ್ರ ಬಂದು ಕೇಳಿಲ್ಲ ಆಯುಕ್ತರು ಇಲ್ಲ ನಾನೇ ಕೊಡಬೇಕು ಅಂತ ಏನು ತೀರ್ಮಾನ ಮಾಡಿದಲ್ಲ ನಾನು ಸಭೆಗೆ ಸಬ್ಜೆಕ್ಟ್ ಬತ್ತು ಅಜೆಂಡಾಕ್ಕೆ ಆಗ ಚರ್ಚೆ ಮಾಡಿ ಆ ರೀತಿ ಏನಾದರೂ ಹೋಗಿದ್ರೆ ಅವರಿಗೆ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಜಾಗದಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ನಾವು ತಗೊಳ್ಳುವಂತ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿ ನಾವು ಕೇಳಿದಾಗ ಅವರು ಇದನ್ನು ತಿರಸ್ಕಾರ ಮಾಡೋದು ಅಷ್ಟೇ ನನಗೆ ಡೇಟ್ ಕೊಟ್ಟಿದ್ದಾರೆ ಯಾವ ಡೇಟ್ ನನಗಿಲ್ಲ ನನಗೆ ಎಲ್ಲಿಂದ ಬಂದರೂ ನಾನು ಭಾಗವಹಿಸ್ಲಿಕ್ಕೆ ರೆಡಿ ಇದ್ದೆ ನನಗೆ ಇಲ್ಲ ನನ್ನ ಇಲ್ಲ ನನ್ನ ಕಾಲದಲ್ಲಿ ಯಾವುದೇ ತರವಾದಂತ ಲೆಟ್ರ್ನೂ ಇಲ್ಲ ಪರಿಹಾರ ಕೊಡಿ ಅಂತ ಅವ್ರು ಕೇಳೋ ಇಲ್ಲ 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 ಅದು ನನ್ನ ಕಾಲದಲ್ಲಿ ಆಗಿಲ್ಲ ಪರಿಹಾರ ಕೊಪ್ಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕೇಳಿದಾಗ ಈ ರೀತಿ ತಮ್ಮ ಶ್ರೀಮತಿಯವರ ಮೂರ್ ಎಕರೆ ಹದಿನಾರು ಕ್ವಿಂಟೆ ಜಾಗ ಬದಲಿ ಅಲ್ಲಿ ಬಂದಿದ್ದು ವಿಷಯ ಬಂದಿದೆ ಚರ್ಚೆ ಮಾಡಿ ಸೂಕ್ತವಾದಂತ ಜಾಗದಲ್ಲಿ ಕೊಡಿ ಅನ್ನೋ ತೀರ್ಮಾನವನ್ನು ನಾವು ತಮ್ಮ ಗಮನಕ್ಕೆ ತರ್ಸ್ತಾ ಇದ್ದೀನಿ ಅಂದಾಗ ಅವರು ತಿರಸ್ಕಾರ ಮಾಡಿದ್ರು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ